ಅತ್ಗೆ ಅತ್ಗೆ ಏನ್ ಸೀತಾ, ಎಲ್ಲಿಗೆ ಹೋಗಿದ್ದೆ ಎಷ್ಟೊತ್ತುನು? ಇಲ್ಲೇ ಅಲ್ಲಿ ಸೂಜಿನ್ ಮಾತಾಡ್ಸಕ್ಕಂತ ಹೇಳಿ ಅವ್ರ ಮನೆ ತಕ ಹೋಗಿದ್ದೆ. ಹಾ ಹೌದಾ? ಸೂಜಿ ಮಾತಾಡ್ಸ ಏನ್ ಮಾಡ್ತಾಳೆ? ವ್ಯಾಪಾರ ಜೋರಂತ? ಹ್ಞೂ ಅತ್ಗೆ, ವ್ಯಾಪಾರ ಚೆನ್ನಾಗ್ ಆಗ್ತೈತಂತೆ. ಉಪ್ಪಿನಕಾಯಿ ಎಲ್ಲ ಆಗ್ತಾ ಇದ್ಲು. ಹಾ ನೋಡ್ಕೊಂಬಂದೆ, ಚೆನ್ನಾಗ್ ಆಗ್ತೈತಂತೆ. ಆದ್ರೆ ಅವ್ರ ಅತ್ತಿಗೆ ಅವ್ರ ಅಪ್ಪ ಏನೋ ಎರಡನೇ ಮದ್ವೆ ಆಗಿದಾರಂತಲ್ಲ, ಅದಕ್ಕೆ ಅವರು ಊರಿಗೆ ಹೋಗವ್ರಂತೆ. ಈಗ ಸೂಜಿ ಒಬ್ಳೇ ಮಾಡ್ತಾ ಇದ್ದಾಳೆ. ಅವ್ರ ಬ ಯಾವಾಗ ಬರ್ತಾರೋ ಏನೋ ಅಂತ ಹೇಳಿ ಯೋಚನೆ ಮಾಡ್ತಾ ಇದ್ಲು. ಹಾ ಹೌದೇನು, ನೇತ್ರ ಊರಿಗೆ ಹೋಗ್ಯವಳಂತ? ಹ್ಞೂ ಅತ್ಗೆ, ಹೋಗವ್ರಂತೆ. ಮತ್ತೆ ಸೀನಣ್ಣ ಬಂದಾಗ ಹೇಳ್ದಾಗ ನಂಬಲೇ ಇಲ್ವಂತೆ. ಹಾ ಎರಡನೇ ಮದ್ವೆ ಆಗೈತೆ ನಿಮ್ಮ ಅಪ್ಪಯ್ಯ ಅಂತಂದ್ರೆ ಬಾಯಿಗೆ ಬಂದಂಗೆ ಬೈದ್ಲಂತೆ. ಸುಮ್ನೆ ಸುಳ್ಳು ಸುಳ್ಳು ಹೇಳ್ತೀರಾ, ಇಲ್ದೇ ಇರೋದೆಲ್ಲನ ಅಪಪ್ರಚಾರ ಮಾಡ್ತೀರಾ ಅಂತನ. ಈಗ ಹೆಂಗ್ ನಂಬಿ ಓದ್ಲಂತೆ? ಅದೇ ಅದ್ಕೆ ಅವ್ರ ಅಣ್ಣಗೂ ಯಾರೋ ಕೆಲ್ಸಕ್ಕೆ ಹೋಗಿತ್ತಾಗ ಟ್ಯಾಕ್ಟ್ರಿ ತಗೊಂಡ್ ಕೆಲ್ಸಕ್ಕೆ ಹೋಗ್ತಾರಲ್ಲ ಪಕ್ಕದೂರ್ಗೆಲ್ಲನ, ಅವಾಗ ಅಲ್ಲೆಲ್ಲ ಮಾತಾಡೋರಂತೆ. ಅವ್ರ ಅಣ್ಣನೂ ಹಂಗಂತ ಹೇಳಿದ್ರಂತೆ ಅವ್ರ ಅತ್ತಿಗೆಗೆ. ಅದಕ್ಕೆ ಆ ಅಳ್ತಾ ಅದೇ ಹೋದ್ರಂತೆ ಊರಿಗೆ. ಎಂತ ಕೆಲಸ ಆಗೋಯ್ತು, ನಮ್ಮಪ್ಪ ಇಂಥ ಕೆಲಸ ಮಾಡ್ತಾರೆ ಅಂತ ಹೇಳಿ ಅಂದ್ಕೊಂಡಿರ್ಲಿಲ್ಲ, ಆ ಸೀನಣ್ಣ ಹೇಳ್ದಾಗ ನಂಬಿರ್ಲಿಲ್ಲ ಅಂತ ಹೇಳಿ ಅಂದ್ಕೊಂಡು ಬೈಕೊಂಡು ಹೋದ್ರಂತೆ ತಕ್ಷಣ ಊರಿಗೆ. ಅವರು ಇನ್ನ ಬಂದಿಲ್ವಂತೆ ಅತ್ತಿಗೆ. ಓ ಹೌದಾ? ಅವಳ ಗಂಡ ಹೇಳಿದ್ಮೇಲೆ ನಂಬಿಳಂತ, ಅದಕ್ಕೆ ಮತ್ತೀಗ ಹೇಳೋದು. ಹಾ ಯಾರು ನೋಯಿಲ್ದೇ ಇರೋದೇನು ಮಾತಾಡಲ್ಲ, ಅದೇನೋ ಹೇಳ್ತಾರಲ್ಲ ಬೆಂಕಿ ಇಲ್ದೆ ಹೊಗೆ ಆಡಲ್ಲ ಅಂತ. ಹಾ ಇರೋದಕ್ಕೆ ಅವರಪ್ಪ ಎರಡನೇ ಮದ್ವೆ ಆಗಿರೋದಕ್ಕೆ ಎಲ್ಲಾರು ಮಾತಾಡ್ತಾರೆ. ಹಾ ನಮ್ ಸೀನಣ್ಣನ ಬಾಯಿಗೆ ಬಂದಂಗೆ ಬೈದ್ ಬಿಟ್ಲಂತೆ, ಹೇಳಿದ್ರೆ ಸುಳ್ ಸುಳ್ಳು ಹೇಳ್ತೀಯಾ ಅಂತಾನ. ಈಗ ನೋಡು ಹೋಗಿದ್ದಾಳೆ, ಗೊತ್ತಾಗಿರುತ್ತೆ ಇವಾಗ ಊರಾಗಿ. ಹ್ಞೂ ಅತ್ಗೆ ಗೊತ್ತಾಗಿರುತ್ತೆ ಬಿಡಿ. ಹಾ ಅಲ್ಲ ಅತ್ಗೆ, ಎಲ್ಲಿ ಗೌರಿ ಅತ್ಗೆ ಅಣ್ಣಯ್ಯ ಕಾಣಿಸ್ತಾ ಇಲ್ಲ, ಎಲ್ಗೋದ್ರು? ಓ ಅವ್ರಾ? ಅದೇ ಕಣೆ, ನಮ್ ಗುಂಡೊಂದು ನಾಮಕರಣ ಮಾಡ್ಬೇಕು ಅಂತೇಳಿ ಅಂದ್ಕೊಂಡಿದ್ವಲ್ಲ, ಅದಕ್ಕೆ ನಾಮಕರಣ ಮಾಡೋದಕ್ಕೆ ನಿಮ್ ಗೌರಿ ಅತ್ಗೆ ಒಡವೆನ ಮಾರ್ಬಿಟ್ಟು ದುಡ್ಡು ತಂದಿದ್ರು, ಅದಕ್ಕೆ ಈಗ ಎಲ್ಲನ ಬಟ್ಟೆ ತರಕ್ ಹೋಗಿದ್ದಾರೆ ಎಲ್ರಿಗೂ. ಹಾ ಹೌದಾ ಅತ್ಗೆ, ನಾಮಕರಣನ ಯಾವಾಗ ಅವಂದು? ಇನ್ ಎರಡ್ ದಿವಸ ಐತೆ ಕಣೆ. ಹಾ ಇನ್ ಎರಡ್ ದಿವಸ ಬಿಟ್ಟು ನಾಳೆ ಇಲ್ಲ ನಾಡಿದ್ದು ಅವಂದು ನಾಮಕರಣ. ಹಾ ಅದಕ್ಕೆ ಇವತ್ತು ಬಟ್ಟೆ ತರಕ್ ಹೋಗ್ಯವ್ರಿ. ಹಂಗೂನು ಒಡವೆನ ಅಡ ಇಟ್ಬಿಟ್ಟು ಆ, ಸಾಲ ತರನ ಆಮೇಲೆ ಬಿಡಿಸ್ಕಮನ ಅಂತ ಹೇಳಿ ಅಂದ್ಕೊಂಡಿದ್ರು. ಆಮೇಲೆ ಅಡ ಇಟ್ರೆ ಜಾಸ್ತಿ ದುಡ್ಡು ಕೊಡಲ್ಲ ಅಂತ ಹೇಳಿ ಒಡವೆನ ಮಾರ್ಬಿಟ್ರಂತೆ. ಹಾ ಗೌರಿನೇ ಮಾರನ ಅಂತ ಹೇಳಿ ಮಾರ್ಬಿಟ್ಟು ದುಡ್ಡು ತಗೊಂಬಂದಿದ್ರು. ಇವತ್ತು ಬಟ್ಟೆ ಎಲ್ಲ ತರನ ಅಂತ ಹೇಳಿ ಹೋಗಿದ್ದಾರೆ. ಎಲ್ಲರಿಗೂ ಬಟ್ಟೆ ತರ್ತಾರೆ. ಹಾ ಅಲ್ಲೇ ಹೋಗಿ ಅಲ್ಲೇ ತುಂಬಾ ಹೊತ್ತಾಯ್ತು, ನಿನ್ಗೆ ಗೊತ್ತಿರ್ಲಿಲ್ಲ ಅನ್ಸುತ್ತೆ. ಇಲ್ಲ ಅದ್ಗೆ, ನಾನು ಎದ್ದಾಗಿಂದ ನೋಡ್ತಾ ಇದ್ದೆ, ಎಲ್ಲೇ ಎಲ್ಲ ಹೋಗಿರ್ಬೇಕೇನೋ ಬಿಡು ಅಂತ ಹೇಳಿ ನಿಮ್ಮನ್ನ ಕೇಳಲಿಲ್ಲ, ನೀವು ಏನು ಹೇಳಲಿಲ್ಲ, ಸುಮ್ಮನಾಗಿದ್ದೆ. ಓ ಹಂಗೇನು, ಬಟ್ಟೆ ತರಕ್ ಹೋಗಿದಾರಾ? ಎಲ್ಲಿ ಇವನಲ್ಲಿ ಗುಂಡ ಮನಿ ಕಂಡವನ? ಹ್ಞೂ ಕಣೆ ಸೀತಾ, ಮನಿ ಕಂಡವನೇ ನಿನ್ನ ಅಳಿಯ. ಹಾ ಈಗ ಬಟ್ಟೆ ತತ್ತಾರೆ ಅನ್ಸುತ್ತೆ ನಿಮ್ ಗೌರಿ ಅದ್ಕೇನು ನಿಮ್ಮ ಅಣ್ಣನು. ಹೌದಾ ಅದ್ಗೆ? ಅಯ್ಯೋ ನನ್ನ ಅಳಿಯನ್ ನಾಮಕರಣ ಮಾಡ್ಲೇ ಇಲ್ಲ ಅಂತೇಳಿ ನಾನು ಬೇಜಾರ್ ಮಾಡ್ಕೊಂಡಿದ್ದೆ. ಹೆಂಗೋ ಈಗ ಗುಂಡನ್ ನಾಮಕರಣ ಮಾಡ್ಬೋದು. ಹ್ಞೂ ಕಣೆ ಸೀತಾ, ನೀನೇ ಸೋದರತ್ತೆ ಅಲ್ವಾ, ನೀನೇ ಅವನಿಗೆ ತೊಟ್ಲು ಪೂಜೆ ಮಾಡಿ ತೊಟ್ಲಿಗೆ ಹಾಕ್ಬೇಕು ಹೆಸರು ಹೇಳ್ಬಿಟ್ಟು. ಹಾ ನೀನೇ ಹೆಸರಿಕೊಳ್ಳು ಅವನಿಗೆ. ಹೌದಾ ಅದ್ಗೆ, ನಿಮ್ ಮಗುಗೆ ನಾನ್ ಹೆಸರಿಕ್ಬೇಕಾ?
ಹ್ಞೂ, ಯಾಕೆ ನಿನಗೆ ಗೊತ್ತಿರ್ಲಿಲ್ವಾ ಇದು ಸೋದರತ್ತೆರೆ ಇಕ್ಕದು ಹೆಸರನ್ನ? ಹಾ ಹೌದಾ, ಹಂಗಾದ್ರೆ ನಾನು ಹೆಸರಿಕ್ಬೇಕು ಅಂತಂದ್ರೆ ನೀವು ದುಡ್ಡು ಕೊಡ್ಬೇಕು ನನಗೆ. ಹಾ, ಹಂಗೆ ಸುಮ್ ಸುಮ್ನೆ ಇಕ್ಕಕ್ಕೆಲ್ಲ ಆಗಲ್ಲ. ಹ್ಞೂ, ದುಡ್ಡ ಏನ್ ಜಿಲೇಬಿ ಏನಂತ ಇವಳ್ದು? ನೋಡೆ ಗೌರಿ, ನೀನೇ ಹೆಸರಿಕ್ಬೇಕು, ನೀನ್ ಸೋದರತ್ತೆ ಅಲ್ವೇ, ನಿನ್ನ ಅಳಿಯಂಗ್ ನೀನೇ ಹೆಸರಿಕ್ಬೇಕು ಅಂತಂದ್ರೆ, ನಿಮ್ಮ ಮಗುಗೆ ಹೆಸರಿಕ್ಬೇಕು ಅಂತಂದ್ರೆ ದುಡ್ಡು ಕೊಡ್ಬೇಕು ಅಂತ ಕೇಳ್ತಾ ಇದ್ದಾಳೆ ಈ ಸೀತಾ. ಹಾ ಕಣ ಅಣ್ಣ. ಹ್ಞೂ ಅಲ್ವಾ ಗೌರಿ ಅತ್ತಿ, ದುಡ್ಡು ಕೊಡ್ಬೇಕು. ಹಂಗೆಲ್ಲ ಸುಮ್ ಸುಮ್ನೆ ಹಂಗೆಲ್ಲ ಏನು ಕೆಲಸ ಮಾಡಾಳಲ್ಲ ಈ ಸೀತಾ. ಹಾ, ದುಡ್ಡು ಕೊಟ್ರೇನೆ ನಿಮ್ಮ ಮಗುಗೆ ನಾಮಕರಣ ಮಾಡೋದು ನಾನು. ಅಣ್ಣ, ಎಷ್ಟು ಕೊಡ್ತೀಯ ನನಗೆ ದುಡ್ಡ?
<laughs> ನಿನಗೆ ಕೊಡ್ದೆ ಇನ್ ಯಾರಿಗಮ್ಮ ಕೊಡ್ಲಿ? ಹಾ, ನಮ್ಮ ಮುದ್ದಿನ ಒಬ್ಳೇ ಒಬ್ಳು ತಂಗಿ. ಹಾ, ಕೊಡ್ತೀನಿ ಬಿಡು, ನಿನಗೇನ್ ಬೇಕೋ ಅದನ್ನ ತಂದು ಕೊಡ್ತೀನಿ. ನಿಮ್ಮ ಅತ್ತಿಗೆ ನಿನಗೋಸ್ಕರ ಬಟ್ಟೆ ತಂದಿದ್ದಾಳೆ ಇವಾಗ. ಹಾ.
ಏನಣ್ಣ ಇಷ್ಟೊಂದು ಬಟ್ಟೆ ತಂದಿದೀಯಾ? ಯಾರ್ಯಾರಿಗೆ ತಂದ್ರಿ ಎಲ್ಲನಾ? ಸೀತಾ ಇರ್ಲಿ ಬಿಡು. ಹಾ, ನಮ್ಮ ಮನೇಲಿ ಹೆಂಗ ಒಂದು ಒಳ್ಳೆ ಕಾರ್ಯ ನಡೀತಾ ಇತ್ತಲ್ಲ, ಅದಕ್ಕೆ ನನ್ನ ಒಡವೆನ ಮಾರ್ಬಿಟ್ಟು ಎಲ್ಲ ಬಟ್ಟೆ ತಂದಿದ್ದೀನಿ ಎಲ್ರಿಗೂ, ನಿನಗೂ, ಜಿಲೇಬಿಗೂ, ಅತ್ತೆಗೂ, ನನಗೂ, ಆ ನಿಮ್ಮ ಅಣ್ಣನಿಗೂ, ಆಮೇಲೆ ಗುಂಡಣ್ಣಗೂ ಎಲ್ರಿಗೂ ತಂದಿದ್ದೀನಿ. ಹಾ ಹೌದಾ ಅತ್ಗೆ, ನನಗೆ ಎಂತ ಬಟ್ಟೆ ತಂದಿದ್ದೀರಾ? ಹಾ, ನಿನಗೂ ಸೀರೆ ತಂದಿದ್ದೀವಿ ಸೀತಾ, ಯಾಕೆಂದ್ರೆ ನೀನು ಈಗ ದೊಡ್ಡಳಾಗಿದ್ಯಾ, ಇನ್ನೇನ್ ಮದ್ವೆ ವಯಸ್ಸಿಗೆ ಬಂದಿದ್ಯಾ, ಮದ್ವೆ ಮಾಡಿ ಕಳಿಸ್ಬೇಕು. ಅದಕ್ಕೆ ಹಂಗೂನು ನೀನೇ ಅಲ್ವಾ ನಾಮಕರಣ ಮಾಡೋದು ನಮ್ಮ ಪಾಪುಗೆ, ಅದಕ್ಕೆ ಸೀರೆ ತಂದಿದ್ದೀವಿ, ಮೂರ್ ತಂದಿದ್ದೀನಿ ಒಂದೇ ರೇಟ್ನವ. ನಿನ್ಗೆ ಯಾವ್ದು ಬೇಕು ಅದನ್ನ ಆರಿಸ್ಕ, ಯಾವ ಬಣ್ಣದ ಇಷ್ಟನೋ ಅದನ್ನ. ಮಿಕ್ಕಿರೋದ ನಾನೊಂದು ಜಿಲೇಬಿ ಒಂದು ತಗಂತೀವಿ. ಹಾ, ಅತ್ತೆಗೆ ಕಾಟನ್ ಸೀರೆ ತಂದಿದ್ದೀನಿ ಒಂದ. ಇಷ್ಟೊಂದು ಬಟ್ಟೆ ಇನ್ ಯಾಕೆ ತರಕ್ ಹೋದೆ ಗೌರಿ? ಹಾ, ಸ್ವಲ್ಪ ತಂದಿದ್ರೆ ಸಾಕಾಗಿತ್ತು, ನನಗೇನ್ ಸೀರೆ ಬೇಕಾಗಿರ್ಲಿಲ್ಲ ಅನ್ಸುತ್ತೆ. ಹಾ, ಪಾಪನ್ಗೆ ಒಬ್ಬನ್ಗೆ ತಂದಿದ್ರೆ ಸಾಕಾಗಿತ್ತು. ಅಯ್ಯೋ ಇರ್ಲಿ ಬಿಡು, ಪರವಾಗಿಲ್ಲ ಜಿಲೇಬಿ. ಹಾ, ನೀನೊಂದು ನಾನೊಂದು ಎಲ್ರೂ ಒಂದೊಂದು ಹೊಸ ಸೀರೆ ಉಟ್ಕೊಂಬನ. ಅತ್ತೆಗೂ ಹೊಸ ಸೀರೆ ತಂದಿದ್ದೀನಿ, ಯಜಮಾನ್ರಿಗೂ ತಂದಿದ್ದೀನಿ. ಹಾ, ಎಲ್ರೂ ಹೊಸ ಬಟ್ಟೆ ಇಕ್ಕಮನ. ಎಲ್ಲಿ ತೋರ್ಸಿ ಅತ್ತಿಗೆ, ಎಂತೆಂತವ್ ತಂದಿದ್ದೀರಾ ನೋಡೋಣ ಸೀರೆನಾ. ಹಾ ಶಿವ ಶಿವ, ಬಟ್ಟೆ ತಂದ್ರೇನಪ್ಪ? ಹ್ಞೂ ಅತ್ತೆ ತಂದಿದೀವಿ, ಎಲ್ಲರಿಗೂ ಹೊಸ ಹೊಸ ಬಟ್ಟೆ ತಂದಿದೀವಿ, ನಿಮ್ಗೂ ಒಂದ್ ಸೀರೆ ತಂದಿದ್ದೀನಿ, ನೋಡ್ ಬನ್ನಿ.
ಅಯ್ಯೋ, ನನ್ಗೆ ಯಾಕೆ ತಂದಮ್ಮ ಗೌರಿ? ಹಾ, ನನ್ ತಗೆ ಇದ್ವು ಯಾವ್ದಾನ ಒಂದ ತೆಗ್ದಿಕ್ಕಿದ್ದೆ, ಅದನ್ನೇ ಹುಡ್ಕಂತಿದ್ದೆ. ನನ್ಗಿನ್ ಯಾಕೆ ಹೊಸ ತರಕ್ ಹೋದೆ? ಹಾ,
ಇರ್ಲಿ ಬಿಡಿ ಅತ್ತೆ. ಹಾ, ನಿಮ್ಗೆ ಮೊಮ್ಮಗನ ಮೇಲೆ ತುಂಬಾ ಪ್ರೀತಿ ಅಲ್ವಾ, ಅವ್ನ ನಾಮಕರಣದಾಗೆ ನೀವು ಒಂದು ಹೊಸ ಸೀರೆ ಉಟ್ಕೊಳ್ರಿ, ಪರವಾಗಿಲ್ಲ. ಹಾ
ಇರ್ಲಿ ಬಿಡಮ್ಮ, ಗೌರಿ ಆಸೆ ಪಟ್ಟು ಎಲ್ಲರಿಗೂ ಬಟ್ಟೆ ತಂದಿದ್ದಾಳೆ, ನಿನಗೂ ತಂದಿದ್ದಾಳೆ ಬಿಡು, ಯಾಕೆ ಬೇಡ ಅಂತೀಯ? ಮನೇಲಿ ಒಂದು ಶುಭ ಕಾರ್ಯ ನಡೀತೈತಿ ಅನ್ಬೇಕಾರೆ ಏನು ಮಾತಾಡಕ್ ಹೋಗ್ಬೇಡ, ಸುಮ್ನೀರ್. ಹಾ ಸರಿನಪ್ಪ, ಆಯ್ತು. ನಿಮ್ ಸಂತೋಷನೇ ನಮ್ ಸಂತೋಷ. ಇಂಥ ಸಂಭ್ರಮ ಸಡಗರನ ನಮ್ಮ ಮನೆಯಾಗೆ ನೋಡಿ ಎಸೋ ವರ್ಷ ಆಗಿತ್ತು. ಹೆಂಗ ಇವಾಗ ಒಂದ್ ಶುಭ ಕಾರ್ಯ ನಡೀತೈತಿ, ನಾನ್ ಯಾಕೆ ಅದಕ್ಕೆ ಅಡ್ಗಾಲ ಹಾಕನ್ ಹೇಳು? ನಡಿಲಿ ನಡಿಲಿ. ಹಾ, ಒಳ್ಳೇದಾಗ್ಲಿ ಎಲ್ಲಾರ್ಗುನು.
ಜಲ್ದಿ ತೋರ್ಸಿ ಅದಕ್ಕೆ, ಸೀರೆ ಹೆಂಗಿದಾವೆ ನೋಡ್ಬೇಕು. ಕುತ್ಕೊಳ್ಳಿ ಸೀತಾ, ನೋಡುವಂತೆ. ಅಯ್ಯೋ ನಿಂತ್ಕೊಂಡೆ ಕೇಳ್ತೀಯಮ್ಮ. ಜಿಲೇಬಿ ಕೂತ್ಕೊಳ್ಳಿ ಅತ್ತೆ, ಕೂತ್ಕೊಬರ್ರಿ ರೀ, ಕೂತ್ಕೊಳ್ರಿ ನೀವುನು. ನಿಂತ್ಕೊಂಡು ಏನ್ ನೋಡೋದು?
ನೋಡೆ ಸೀತಾ, ಈ ಮೂರುನು ನಮಗೆ ಸೀರೆ, ನನಗೂ ನಿನಗೂ ಆಮೇಲೆ ಜಿಲೇಬಿಗೂ. ನಿನ್ಗೆ ಯಾವ್ದು ಬಣ್ಣದ ಬೇಕಾ ಇದ್ರಲ್ಲಿ? ನಿನ್ಗೆ ಯಾವ್ದು ಬೇಕೋ ಅದನ್ನ ಆರಿಸ್ಕ ನೀನು, ಮಿಕ್ಕಿರೋದ ನಾನು ಜಿಲೇಬಿ ಅಂತ ತಕಂತೀವಿ. ಅದಕ್ಕೆ ಅದಕ್ಕೆ ನನಗೆ ಕೆಂಪು ಬಣ್ಣದಿರ್ಲಿ. ಕೆಂಪು ಬಣ್ಣದಂದ್ರೆ ನನಗೆ ತುಂಬಾ ಇಷ್ಟ ಕೆಂಪು ಬಣ್ಣದ ಸೀರೆ ಅಂದ್ರೆ. ಹೌದಾ, ಸರಿ ಆಯ್ತು, ಅದ್ ನಿನಗೆ ಇರ್ಲಿ. ಜಿಲೇಬಿ ನಿನ್ಗೆ ಯಾವ್ದು ಬೇಕೆ? ಅದಾದ್ರೂ ಪರವಾಗಿಲ್ಲ ಗೌರಿ, ಹಾ ಪರವಾಗಿಲ್ಲ ಬಿಡು, ನನಗೆ ನಿನಗೆ ಯಾವ್ದು ಬೇಕು ಅದನ್ನ ತಗ, ಮಿಕ್ಕಿರೋದ್ ನಾನ್ ತಗಂತೀನಿ. ನಿನಗೆ ಈ ನೀಲಿ ಬಣ್ಣ ತಗ, ನಾನು ಹಸಿರು ಬಣ್ಣ ತಗಂತೀನಿ. ಹಾ ಹ್ಞೂ ಸರಿ ಆಯ್ತು ಬಿಡು, ನನಗೆ ಅದೇ ಇರ್ಲಿ, ನೀಲಿ ಬಣ್ಣದ್ದೇನೆ ಚೆನ್ನಾಗಿ ಕಾಣಿಸುತ್ತೆ. ಅದಕ್ಕೆ ತುಂಬಾ ಚೆನ್ನಾಗೈತೆ ಸೀರೆ. ಈ ಸೀರೆಗೆ ಜಾಕೆಟ್ ಹೊಲಸ್ಕೊಂಡು ನಾನು ಅವತ್ತು ಉಟ್ಕೊಂತೀನಿ ಸಿ ಅತ್ಗೆ. ಹ್ಮ್ ಆಯ್ತಮ್ಮ, ಉಟ್ಕೊಂಬಂತೆ ಜಾಕೆಟ್ ಹೊಲಸ್ಕೊಂಡು. ಇರು, ಇನ್ನ ಇದಾವಲ್ಲ ನಿಮ್ಮ ಅಣ್ಣ ಇಂದು, ಆಮೇಲೆ ಪಾಪ ಒಂದ್ ಬಟ್ಟೆ ಎಲ್ಲ ನೋಡೋದ್ ಬೇಡ್ವಾ? ನಿನ್ ಸೀರೆ ಒಂದ್ ನೋಡ್ಬಿಟ್ರೆ ಸಾಕಾ? ನೋಡೆ ಜಿಲೇಬಿ ಉಳ್ಳ ಅವಳ ಬಟ್ಟೆ ಅವಳ ಸೀರೆ ನೋಡಿದ್ದಾಯ್ತಲ್ಲ, ಅದಕ್ಕೆ ಇನ್ಯಾರ ಸೀರೆ ಯಾರ ಬಟ್ಟೆ ನೋಡಿ ಏನಾಗ್ಬೇಕಾಗೈತಿ ಅಂತ ಈ ಸೀತಾ. ಹಾ ಅಲ್ವೇನೆ? <laughs> ಹಂಗೇನಿಲ್ಲ, ಅದಕ್ಕೆ ತೋರ್ಸಿ ಎಲ್ರದು ನೋಡೋಣ ಯಾವ ತರ ಐತೆ ಅಂತಾನ. ಸೀತಾ, ಇದು ಅತ್ತೆಗೆ ಕಣೆ ನೋಡು, ಕರೆಯದು ಹಂಚಿನ ಸೀರೆ ತಂದಿದೀನಿ. ಹಾ ಕಾಟನ್ದಾದ್ರೆ ಚೆನ್ನಾಗಿರುತ್ತೆ ಅತ್ತಿಗೆ ಮೆತ್ತಗೆ ಅಂತಾನ. ಏ ನೋಡತ್ತೆ, ಚೆನ್ನಾಗೈತೆ ಈ ಸೀರೆ.
ಬಿಡಮ್ಮ, ಯಾವ್ದೋ ಒಂದು ನನಗೇನ್ ತೊರ್ದಿದ್ರು ಆಗದು ಬಿಡು. ಉಳ್ಳ ತಂದಿದ್ಯಾ, ಉಟ್ಕೊಂತೀನಿ ಸಾಕು, ಎಂತದನಾಗ್ಲೇಳು.
ನೋಡೆ ಸೀತಾ, ಇದು ನಿಮ್ಮ ಅಣ್ಣಗೆ ಅಂಗಿನೂ ಪಂಚೆನು, ಬಿಳೆ ಪಂಚೆ ಹಸಿರುದು ಅಂಗಿ. ಹೌದಾದ್ಗೆ ಚೆನ್ನಾಗೈತೆ ಚೆನ್ನಾಗೈತೆ ಚೆನ್ನಾಗೈತೇನೆ ಜಿಲೇಬಿ? ಹ್ಞೂ ಚೆನ್ನಾಗೈತೆ ಗೌರಿ, ಚೆನ್ನಾಗೈತೆ ಬಿಡು. ಅತ್ಗೆ ಮೊದ್ಲು ಪಾಪನ್ ಬಟ್ಟೆ ತೋರಿಸಿ ಅತ್ಗೆ. ಅವನದೇ ನಾಮಕರಣ ಇಟ್ಕೊಂಡು ಅವನ್ ಬಟ್ಟೆ ತೋರ್ಸೋದ್ ಬಿಟ್ಟು ಎಲ್ಲಾರ್ ಬಟ್ಟೆನೂ ಚೆನ್ನಾಗೈತೆ ಚೆನ್ನಾಗೈತೆ ಅಂತೀರಲ್ಲ. ಯಾರ್ ಬಟ್ಟೆ ಚೆನ್ನಾಗಿರ್ಲಿ ಚೆನ್ನಾಗಿಲ್ದೇ ಇರ್ಲಿ, ಹಾ ಅವಂದು ಗುಂಡನ್ ಬಟ್ಟೆ ಚೆನ್ನಾಗಿರ್ಬೇಕು. ಹಾ ಎಲ್ಲಿ ತೋರ್ಸಿ, ಎಂತ ತಂದಿದ್ದೀರಾ ನೋಡೋಣ. ಆಯ್ತು ಆಯ್ತು ತೋರಿಸ್ತೀನಿ ಇರು. ಹಾ ಅವನು ಕೊನೆಗ್ ಬರ್ತಾನೆ, ಅವನ್ ಬಟ್ಟೆನ ಕೊನೆಗ್ ತೋರ್ಸೋಣ ಅಂತ ಹೇಳಿ ನಾನು ಹಂಗೆ ಇಟ್ಟಿದ್ದೀನಿ. ಹಾ ಯಾಕಂದ್ರೆ ಅವನ್ ಬಟ್ಟೆ ತೋರಿಸ್ಬಿಟ್ರೆ ಎಲ್ರು ಹೋಗ್ಬಿಡ್ತಾರೇನೋ ಅಂತಾನ ಎಲ್ಲಾರ್ ಬಟ್ಟೆ ತೋರಿಸಿ ಆಮೇಲೆ ಕೊನೆಗ್ ತೋರ್ಸೋಣ ಅಂತ ಹಂಗೆ ಇಟ್ಟಿದ್ದೀನಿ. ತೋರಿಸ್ತೀನಿ ಇರು ನೋಡು ಇವಾಗ. ಇದೇ ಪಾಪನ್ ಬಟ್ಟೆ ಚೆನ್ನಾಗೈತೇನೆ ಸೀತಾ? ಹ್ಞೂ ಅದಕ್ಕೆ ತುಂಬಾ ಚೆನ್ನಾಗೈತೆ. ಗುಂಡನ್ಗೆ ಇದು ಎಷ್ಟು ಚೆನ್ನಾಗ್ ಕಾಣುತ್ತೆ ಗೊತ್ತಾ? ಇಕ್ ನೋಡಿದ್ರೆ ಇಕ್ಲ ಈಗ್ಲೇನೆ. ಓ ಸೀತಾ, ಅವ್ನ್ ಮನಿ ಕಂಡಿದ್ದಾನೆ, ಸುಮ್ನಿರು, ಈಗ ಎದ್ದಾಳ್ಸಕ್ ಹೋಗ್ಬೇಡ ಅವನ್ನ. ಎದ್ಮೇಲೆ ಇಕ್ಕಿ ನೋಡಕ್ಕಾಗುತ್ತೆ. ಹಾ ಆಗುತ್ತಾ ಇಲ್ವಾ, ಉದ್ದ ಆಗುತ್ತಾ ತುಂಡಾಗುತ್ತಾ ಅಂತನ ಎದ್ಮೇಲೆ ಇಕ್ಕಿ ನೋಡಕ್ಕಾಗುತ್ತೆ. ಸರಿ ಆಯ್ತು ಅದಕ್ಕೆ. ಸರಿ, ಇನ್ನೇನ್ ಎಲ್ಲಾರ್ ಬಟ್ಟೆನೂ ಆಯ್ತಲ್ಲ ನೋಡಿದ್ದು. ಹಾ ಇನ್ನೇನಿದ್ರು ಎಲ್ರೂ ಹೋಗಿ ಕರ್ದ್ ಬರೋದೆ. ನನ್ ತವ್ರ ಮನೆಗೆ ಹೋಗಿ ಕರ್ದ್ ಬರ್ತೀನಿ ನಾನು ಹೋಗಿ. ನಾನೇ ಹೋಗಿ ಕರ್ದ್ ಬರ್ಲಾ ಅಥವಾ ನೀವು ಬರ್ತೀರಾ?
ನಾನ್ಯಾಕೆ ಜಿಲೇಬಿನ ಕರ್ಕೊಂಡೋಗು, ನೀನು ಜಿಲೇಬಿ ಹೋಗಿ ಹೇಳ್ಬಿಟ್ ಬರ್ರಿ.
ನಾನೇನು ಬೇಡ ಬಿಡ್ರಿ, ಸುಮ್ನೆ ಪಾಪನ್ ಕರ್ಕೊಂಡು ಅಲ್ಗು ಇಲ್ಗು ಏನು ಓಡಾಡೋದು. ಗೌರಿನೇ ಹೋಗಿ ಕರ್ದ್ ಬರ್ತಾಳೆ ಎಲ್ರು. ಗೌರಿ, ನಮ್ಮ ಅಕ್ಕೈನು ಕರ್ದ್ ಬಾ, ನಮ್ಮ ಅಕ್ಕೈನು ನಮ್ಮ ಮಾವನು. ಆಯ್ತಾಯ್ತು ಕರ್ದ್ ಬರ್ತೀನಿ ಹೇಳು, ನೀನೇನು ಚಿಂತೆ ಮಾಡಕ್ ಹೋಗ್ಬೇಡ. ಹಾ ಸರಿ, ಈಗ ನನಗೆ ಹೊಟ್ಟಸ್ತೈತಿ, ಏನಾದ್ರೂ ಅಡ್ಗೆ ಮಾಡಿದಿರೋ ಇಲ್ವೋ? ಹಾ ಅಯ್ಯೋ ಹೊಟ್ಟಸ್ಕೊಂಡ್ ಬರ್ತೀರಾ ಅಂತಾನೆ ನಾನು ಆಲೇನೆ ಮುದ್ದೆ ಅನ್ನ ಸಾರು ಎಲ್ಲನ ಮಾಡಿಟ್ಟಿದ್ದೀನಿ. ಹಾ ನೀವು ಬಟ್ಟೆ ಎಲ್ಲ ತೆಗ್ದಿಟ್ಟು ಕೈ ಕಾಲು ತೊಳ್ಕೊಂಡು ಕುತ್ಕೊಳ್ರಿ, ಊಟಕ್ಕೆ ಇಕ್ತೀನಿ ಎಲ್ಲಾರ್ಗುನು. ಹಾ ಅತ್ತೆ ನೀವು ಕುತ್ಕೊಳ್ರಿ, ಊಟ ಮಾಡಿವ್ರಂತೆ.
ಹ್ಞೂ ಸರಿನಮ್ಮ ಆಯ್ತು, ಇವನ್ನೆಲ್ಲನ ತೆಗ್ದಿಕ್ರಿ ಮೊದ್ಲು, ಹ್ಞೂ ಆಮೇಲೆ ಉಂಬಿರಂತಿ.
ಹ್ಞೂ ಸರಿ ಆಯ್ತು ಗೌರಿ, ತಗ ಇವನ್ನೆಲ್ಲನ ಒಳಕ್ಕೆ ಎತ್ತಿಡೋಣ. ಹಾ ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.